ಆನೇಕಲ್ ತಾಲೂಕಿನ ಬೊಮ್ಮಸಂದ್ರ ಗ್ರಾಮದಲ್ಲಿ ಶ್ರೀಯುತರಾದ ಜಯಕುಮಾರ್ ಅವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಎಸ್.ಕೆ ಕ್ಯಾಟರಿಂಗ್ಗೆ ಬೊಮ್ಮಸಂದ್ರ ಕೈಗಾರಿಕಾ ಸಂಘದ ಅಧ್ಯಕ್ಷ ಎ. ಪ್ರಸಾದ್ ರವರು ಮತ್ತು ಗೌರವಾಧ್ಯಕ್ಷರಾದ ಚಲಪತಿರವರು ಮತ್ತು ಹೊಸ ರೋಡ್ ಕೇಬಲ್ ಶ್ರೀನಿವಾಸ ರೆಡ್ಡಿರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗಣ್ಯರು ಮಾತನಾಡಿ, ಜಯಕುಮಾರ್ ಅವರು ಹಲವಾರು ವರ್ಷಗಳಿಂದ ಬೊಮ್ಮಸಂದ್ರ ಸುತ್ತಮುತ್ತಲಿನ ಪ್ರದೇಶದಲ್ಲಿರುವ ಕಂಪನಿಗಳಿಗೆ ಉತ್ತಮವಾಗಿ ಕ್ಯಾಟರಿಂಗ್ ಸೇವೆ ನೀಡುತ್ತಾ ಬಂದಿದ್ದು, ಜಯಕುಮಾರ್ ಅವರು ಇನ್ನಷ್ಟು ಬ್ರಾಂಚ್ಗಳನ್ನು ಸ್ಥಾಪಿಸಿ ಉನ್ನತ ಮಟ್ಟಕ್ಕೆ ಬೆಳೆಯಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ತಮಿಳುನಾಡಿನ ತಿರುಪತ್ತೂರು ಶಾಸಕರಾದ ನಲ್ಲತಂಬಿಯವರು, ಬೊಮ್ಮಸಂದ್ರ ಪುರಸಭೆ ಮಾಜಿ ಅಧ್ಯಕ್ಷ ಗೋಪಾಲ್, ನಾಮನಿರ್ದೇಶಕ ಸದಸ್ಯರಾದ ಬೊಮ್ಮಸಂದ್ರ ಗುರುಪ್ರಸಾದ್, ಮುಖಂಡರಾದ ಬೊಮ್ಮಸಂದ್ರ ಮುರುಗೇಶ್, ಲಿಂಗಯ್ಯ, ಮಂಜುನಾಥ್, ಬೊಮ್ಮಸಂದ್ರ ಗ್ರಾಮಸ್ಥರು ಹಾಗೂ ಜಯಕುಮಾರ್ ಕುಟುಂಬದ ಸದಸ್ಯರು ಭಾಗವಹಿಸಿದರು.
ಬೊಮ್ಮಸಂದ್ರ ಗ್ರಾಮದಲ್ಲಿ ಇವತ್ತು ಜಯಕುಮಾರ್ ಅಂತ ಹೇಳ್ಬಿಟ್ಟು ನಮ್ಮ ಆತ್ಮೀಯ ಸ್ನೇಹಿತರು, ಅದರಲ್ಲಿ ವಿಶೇಷವಾಗಿ ನಮ್ಮ ಕೇಬಲ್ ಸಿನಣ್ಣ ಅವ್ರಿಗೆ ಒಂಥರ ಫ್ಯಾಮಿಲಿ ಫ್ರೆಂಡ್ ಅಂತ ಜಯಕುಮಾರ್ ಅವರು ಹೊಸ ರೋಡಲ್ಲಿ ಸುಮಾರು 17 ವರ್ಷಗಳಿಂದ ಕ್ಯಾಟ್ರಿಂಗ್ ನಡೆಸ್ತಾ ಇದ್ದರು. ಈಗ ಇನ್ನೂ ಹೆಚ್ಚೆಚ್ಚಾಗಿ ಕಾರ್ಖಾನೆಗಳಿಗೆ ಕ್ಯಾಟ್ರಿಂಗ್ ಮಾಡೋದಕ್ಕೋಸ್ಕರ SK catering ಅಂತ ಹೇಳ್ಬಿಟ್ಟು ಅವರೊಂದು ಕಂಪ್ನಿನ ಮಾಡಿಕೊಂಡು ಬೊಮ್ಮಸಂದ್ರ ಕೈಗಾರಿಕಾ ಪ್ರದೇಶದ ವ್ಯಾಪ್ತಿಯಲ್ಲಿರುವಂಥ ಎಲ್ಲ ಪ್ರತಿಷ್ಠಿತ ಕಂಪ್ನಿಗಳಿಗೆ, ಸನ್ಸೆರ ಇರ್ಬೋದು, ಆ ಥರ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಎಲ್ಲಕ್ಕೂ ಸಹ ಈಗ ಕ್ಯಾಟ್ರಿಂಗ್ ಮಾಡ್ತಿದ್ದಾರೆ. ಎಂಪ್ಲಾಯೀಸ್ಗೆ ಒಂದು ಆರೋಗ್ಯಕರವಾದಂಥ ಒಂದು ಊಟನ, ಮಧ್ಯಾಹ್ನದ ಊಟದ ವ್ಯವಸ್ಥೆ ಮತ್ತು ಬೆಳಗ್ಗೆದು ಉಪಹಾರನ ಕೊಡಲಿಕ್ಕೆ ಸುಸಜ್ಜಿತವಾದಂಥ ಒಂದು ಕ್ಯಾಂಟೀನನ್ನು ಮಾಡಿದ್ದಾರೆ. ಈ ಕ್ಯಾಂಟೀನ್ನ ಉದ್ಘಾಟನೆಗೆ ನಾನು ಮತ್ತು ನಮ್ಮ ಸೀನಣ್ಣ ಮತ್ತು ನಮ್ಮ ಚಲಪತಿಯವರು ಎಲ್ಲರೂ ಸಹ, ಜಯಕುಮಾರ್ ಮತ್ತು ನಮ್ಮ ಗುರು ಅವರು ನಮ್ಮನ್ನು ಕರೆದಿದ್ದರು ಇದರ ಇನಾಗ್ರೇಷನ್ಗೆ. ಇದನ್ನು ಇನಾಗ್ರೇಷನ್ ಮಾಡಿದ್ದೀವಿ. ಕ್ಯಾಂಟೀನ್ ತುಂಬ ಅಚ್ಚುಕಟ್ಟಾಗಿ, ನೀಟಾಗಿ, ಹೈಜೆನಿಕ್ಕಾಗಿ ಮಾಡಿದ್ದಾರೆ. ಒಳ್ಳೊಳ್ಳೆ ಅಡುಗೆಗಳನ್ನು ಮಾಡಿ ರುಚಿಕರವಾಗಿ ಮತ್ತು ಸ್ವಚ್ಛವಾಗಿ ಪೌಷ್ಟಿಕ ಆಹಾರಗಳನ್ನು ಕಾರ್ಮಿಕರಿಗೆ ಕೊಡಲಿ ಅಂತೇಳಿ, ಅವ್ರಿಗಿನ್ನೂ ಭಗವಂತ ಹೆಚ್ಚೆಚ್ಚಾಗಿ ವ್ಯಾಪಾರ ಕೊಡಲಿ ಅಂತೇಳಿ ಆ ಭಗವಂತನಲ್ಲಿ ಕೇಳಿಕೊಂಡು ಅವ್ರು ಮಾಡ್ತಿರುವಂಥ ವ್ಯಾಪಾರ ಸಕ್ಸಸ್ ಆಗಲಿ ಅಂತೇಳಿ ನಾನು ಮನವಿ ಮಾಡ್ಕೊಳ್ತಾ ಇದ್ದೀನಿ.
ನಮ್ಮ ನೆಚ್ಚಿನ ಸ್ನೇಹಿತರಾದಂಥ ಜಯಕುಮಾರ್ ಅವರು ಈ SK catering ಅಂತೇಳಿ ಈ ನಮ್ಮ ಈ ಬೊಮ್ಮಸಂದ್ರದಲ್ಲಿ ನಮ್ಮ ಗುರು ಅವ್ರದಾದಂಥ ಒಂದು ಜಾಗದಲ್ಲಿ ಮಾಡಿದ್ದಾರೆ. ಅದನ್ನು ಒಂದು ತುಂಬ ಹೈಜಾನಿಕ್ಕಾಗಿ, ತುಂಬ ಸಿಸ್ಟಮೆಟಿಕ್ಕಾಗಿ ಮಾಡಿದ್ದಾರೆ. ಅವರೊಂದು 17 ವರ್ಷದಿಂದ ಅವ್ರಿಗೆ ಇದ್ರ ಬಗ್ಗೆ ಒಳ್ಳೆ ನ್ಯೂನತೆ ಗೊತ್ತಿದೆ ಅದ್ರ ಬಗ್ಗೆ. ಸೊ ಹಾಗಾಗಿ ಬೊಮ್ಮಸಂದ್ರ ಮತ್ತು ಎಲೆಕ್ಟ್ರಾನಿಕ್ ಸಿಟಿ ಇರ್ಬೋದು, ಎಲ್ಲ ಕಡೆನೂ ಅವರು ಒಳ್ಳೊಳ್ಳೆ ಕಂಪ್ನಿಗಳು ಕೊಡ್ತಾಯಿದ್ದಾರೆ. ಎಸ್ಕೇಪ್ ಇರ್ಬೋದು, ನಮ್ಮ ಗೇರ್ ರಾಕ್ ಇರ್ಬೋದು, ಸನ್ಸೇರ ಇರ್ಬೋದು, ಈ ಥರ ಒಂದೊಂದು ಟೈಮ್ಗೆ 2,000, 2,500 ಊಟ ಒಂದೊಂದು ಕಂಪ್ನಿಗೆ ಕೊಡ್ತಾ ಇದ್ದಾರೆ. ಸೊ ಹಾಗಾಗಿ ಅವ್ರಿಗೆ ಇನ್ನೂ 2,500, 5,000ದಿಂದ 10,000ವರೆಗೂ ಊಟ ಡೈಲಿ ಕೊಡಲಿ ಅಂತೇಳಿ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಹಾಗೆ ಇದೇ ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಸ್ನೇಹಿತರಾದಂಥ ಹೊಸರೋಡ್ ಕೇವಲ್ ಸೀನಣ್ಣ ಅವರು ಬಂದಿದ್ದಾರೆ, ನಮ್ಮ ಅಧ್ಯಕ್ಷರು ಗೋಪಾಲ್ ಅವರು, ಮತ್ತು ನಮ್ಮ ಬೊಮ್ಮಸಂದ್ರ ಯುವ ನಾಯಕರು, ಮತ್ತು ನಮ್ಮ ನಾಮಿನಿ ಕೌನ್ಸಿಲರ್ ಆದಂಥ ಗುರು ಅವರಿದ್ದಾರೆ. ಗುರು ಅವ್ರ ಜಾಗದಲ್ಲೇ ಇದನ್ನು ಒಂದು ಒಳ್ಳೆಯ ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಅವರು ಹೊಸ ನಮ್ಮ ಜಯಕುಮಾರ್ಗೆ ನಾನು ನೋಡ್ತಾ ಇದ್ದೆ, ಇದನ್ನು ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು ಇಷ್ಟು ಎಲ್ಲ ಸ್ವಚ್ಛವಾಗಿ ಮಾಡಿ ಅವ್ರಿಗೊಂದು ಸಪೋರ್ಟ್ ಮಾಡಿದ್ದಾರೆ. ಸೊ ಹಾಗಾಗಿ ಜಯಕುಮಾರ್ ಅವ್ರಿಗೆ ಒಳ್ಳೆಯ ವ್ಯಾಪಾರ ಆಗಿ ಮುಂದಿನ ದಿನದಲ್ಲಿ ಒಳ್ಳೆಯದಾಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತೀನಿ.
ನಮ್ಮ ಕುಮಾರ್ ಅವರು ಸುಮಾರು ಒಂದು 20 ವರ್ಷಗಳಿಂದ ನಮಗೆ ಸ್ನೇಹಿತರು. ನಮ್ಮ ಭಾಗದಲ್ಲಿ ಅವರು ಭಾಳ ಕಷ್ಟಜೀವಿ. ಅವರು ಬಂದು ಪ್ರಾರಂಭದಲ್ಲಿ ಒಂದು ಸಣ್ಣ ಒಂದು ಹೋಟ್ಲ್ ಇಟ್ಕೊಂಡು ಪ್ರಾರಂಭ ಮಾಡಿದ್ರು. ಒಂದು ಸಣ್ಣದಾಗಿ ಒಂದು 20-30 ಜನಕ್ಕೆ ಊಟ ಮಾಡಿಸುವಂಥದ್ದು ಸಣ್ಣ ಹೋಟ್ಲಿಂದ ಪ್ರಾರಂಭ ಮಾಡಿ ಭಾಳ ಕಷ್ಟಪಟ್ಟು ಈ ಮಟ್ಟಕ್ಕೆ ಬಂದು ಒಳ್ಳೆಯ ಒಂದು ಇವಾಗ ಒಂದು ಕ್ಯಾಟ್ರಿಂಗ್ ದೊಡ್ಡದಾಗಿ ಒಂದು ಸುಸಜ್ಜಿತವಾದಂಥ ಎಲ್ಲ ರೀತಿ ಸೌಲಭ್ಯಗಳನ್ನು ಇರುವಂತಹ ಒಂದು ಹೈಜೀನಿಕ್ ಕ್ಯಾಂಟೀನನ್ನು ಇಲ್ಲಿ ಬೊಮ್ಮಸಂದ್ರದಲ್ಲಿ ನಮ್ಮ ಚಲ್ಲಪ್ರಸಾದ್ ಅವರು ಆತ್ಮೀಯರು, ಇಲ್ಲಿನ ಈ ಭಾಗದ ಮುಖಂಡರಾದಂಥ ಚಲ್ಲಪ್ರಸಾದ್ ಅವರು, ಗುರು ಅವರು, ಅವರ ಒಂದು ಸಮ್ಮುಖದಲ್ಲಿ ಇಲ್ಲಿ ಒಂದು ದೊಡ್ಡ ಒಂದು ಕ್ಯಾಂಟೀನನ್ನು ಇಲ್ಲಿ ಓಪನ್ ಮಾಡಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರಿಗೆ ಒಳ್ಳೆಯ ಒಂದು ದೊಡ್ಡ ದೊಡ್ಡ ಆರ್ಡ್ರ್ಗಳು ಸಿಕ್ಕಿ ದೊಡ್ಡ ದೊಡ್ಡ ಕಂಪ್ನಿ ಈಗಾಗಲೇ ಸುಮಾರು ಸನ್ಸೀರಾ ಈ ಥರ ದೊಡ್ಡ ದೊಡ್ಡ ಕಂಪ್ನಿಗಳಿಗೆ ಈಗಾಗಲೇ ಮಾಡ್ತಾ ಇದ್ದಾರೆ. ಇನ್ನಷ್ಟು ಮುಂದಿನ ದಿನಗಳಲ್ಲಿ ಇನ್ನಷ್ಟು ದೊಡ್ಡ ದೊಡ್ಡ ಕಂಪ್ನಿಗಳು ಸಿಕ್ಕಿದ್ದು ಇನ್ನೂ ದೊಡ್ಡ ಮಟ್ಟಕ್ಕೆ ಒಂದು ನಮ್ಮ ಈ ಭಾಗದ ಮುಖಂಡರಾದ ಚಲ್ಲಪ್ರಸಾದ್ ಅವರ ಒಂದು ಆಶೀರ್ವಾದದಿಂದ ಇನ್ನಷ್ಟು ದೊಡ್ಡ ರೀತಿ ಬೆಳೀಲಿ ಅಂತ ದೇವರ ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅವರಿಗೆ ಶುಭವಾಗಲಿ ಅಂತ ಶುಭ ಹಾರೈಸ್ತೇನೆ.
ಏನು ಈ ದಿನ ಬೊಮ್ಮಸಂದ್ರ ಗ್ರಾಮದ ಒಳಗಡೆ ಒಂದು ಇದೊಂದು ಕಾರ್ಖಾನೆಗಳಿಗೆ, ದೊಡ್ಡ ದೊಡ್ಡ ಕಾರ್ಖಾನೆಗಳಿಗೆ ಕಾರ್ಮಿಕರಿಗೆ ಊಟ ಒದಗಿಸುವಂಥ ಒಂದು ಕ್ಯಾಂಟೀನ್ನ ಓಪನ್ ಮಾಡಿರ್ತಾರೆ. ಮೊದಲನೇದಾಗಿ ಅವ್ರಿಗೆ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನಮ್ಮ ಪುರಸಭೆ, ನಮ್ಮ ಬೊಮ್ಮಸಂದ್ರ ವ್ಯಾಪ್ತಿನಲ್ಲಿ ಈ ಥರದ್ದೊಂದು ಬೇಕಾಗಿರ್ತದೆ. ಜನಗಳಿಗೆ ಕಡಿಮೆ ಬೆಲೆಯಲ್ಲಿ ಪೌಷ್ಟಿಕ ಆಹಾರ ಮತ್ತು ಅವ್ರಿಗೆ ಒಳ್ಳೆಯ ಉತ್ತಮ ಗುಣಮಟ್ಟದ ಆಹಾರಗಳನ್ನು ಒದಗಿಸೋದಕ್ಕೆ ಇಂಥದ್ದೊಂದು ಏನು ಕ್ಯಾಟ್ರಿಂಗು ಒಂದು ಬೇಕಾಗಿರೋದ್ರಿಂದ ನಮಗೆ ಇದು ಬಂದಿರೋದು ತುಂಬ ಖುಷಿ ಆಗ್ತಿದೆ. ಇವರು ಈಗ ಸೀನಣ್ಣವ್ರು ಹೇಳ್ದಂಗೆ ಚಿಕ್ಕ ಮಟ್ಟದಿಂದ ಸ್ಟಾರ್ಟ್ ಮಾಡಿ ಇವತ್ತು ಈ ಮಟ್ಟಕ್ಕೆ 4,000ರಿಂದ 5,000 ಜನಕ್ಕೆ ಒಂದು ಟೈಮಲ್ಲಿ ಊಟ ಹಾಕೋಂಥ ದೊಡ್ಡದಾಗಿ ಒಂದು ಇದು ಬೆಳೆದಿರ್ತಾರೆ. ಅವ್ರಿಗೆ ಶುಭ ಹಾರೈಸೋಕ್ಕೆ ಇಷ್ಟಪಡ್ತೀನಿ. ಅವ್ರಿಗೆ ಇನ್ನೂ 5,000ರಿಂದ 10,000 ಜನಕ್ಕೆ ಊಟ ಹಾಕೋಂಥ ಒಂದು ಶಕ್ತಿ ಕೊಡಲಿ ಆ ದೇವರಲ್ಲಿ ಅಂತ ನಾನು ಕೇಳಿಕೊಂಡು ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಆ ದೇವರಲ್ಲಿ ಕೇಳ್ಕೊಳ್ಳೋಕೆ ಇಷ್ಟಪಡ್ತೀನಿ.
ಬೊಮ್ಮಸಂದ್ರ ಏರಿಯಾದಲ್ಲಿ ಹೊಸದಾಗಿ ನ್ಯೂ SK catering ಅಂತ ಹೊಸದಾಗಿ ಮಾಡಿದ್ದೀವಿ. ಇಲ್ಲಿ ನಮ್ಗೆ ದೊಡ್ಡ ದೊಡ್ಡವರೆಲ್ಲ ಕೂಡ ತುಂಬ ಆಶೀರ್ವಾದ ಮಾಡಿದ್ದಾರೆ. ಇನ್ನು ಮುಂದಕ್ಕೂ ಅವರ ಆಶೀರ್ವಾದ ಬೇಕಂತ ಕೇಳ್ಕೊಳ್ತೀನಿ. ಬಂದಿರೋರು ಅனைತು ದೊಡ್ಡ ವ್ಯಕ್ತಿಯವ್ರುಗಳಿಗೂ ನಮ್ಮ ಪರವಾಗಿ ಆಶೀರ್ವಾದ ಮಾಡೋಕ್ಕೆ ಬಂದಿರೋ ಎಲ್ರಿಗೂ ಕೂಡ ತುಂಬ ಧನ್ಯವಾದಗಳು ಹೇಳ್ಕೊಳ್ತೀನಿ. Thank you.